ನಮಸ್ಕಾರ, ನಾನಿವತ್ತು ನಮ್ಮ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ಗೆ ಬಂದಿದ್ದೀನಿ. ಇವತ್ತು ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನಲ್ಲಿರುವಂತಹ ಗ್ರಾಮೀಣ ಕ್ರೀಡೆಗೆ ನೀಡುತ್ತಿರುವಂತಹ ಪ್ರೋತ್ಸಾಹಕ್ಕಾಗಿ ಕರ್ನಾಟಕ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಜೊತೆಗೆ ಕರ್ನಾಟಕ ರಾಜ್ಯ ಕ್ರೀಡಾ ಪೋಷಕ ಪ್ರಶಸ್ತಿ ಹಾಗೂ ಏಕಲವ್ಯ ಪ್ರಶಸ್ತಿಯನ್ನು ಪಡೆದಿರುವ ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ಗೆ. ಗ್ರಾಮೀಣ ಪ್ರದೇಶದ ಕ್ರೀಡಾ ಪ್ರತಿಭೆಗಳ ಕನಸಿಗೆ ನೀರೆರೆದು ಪೋಷಿಸಿ ಬ್ರಹ್ಮಾವರ ಭಾಗದಲ್ಲಿ ಎಲ್ಲಾ ರೀತಿಯ ಕ್ರೀಡಾ ಚಟುವಟಿಕೆಗಳು ನಡೆಯಬೇಕೆನ್ನುವ ಒಂದಿಷ್ಟು ಕ್ರೀಡಾ ಪ್ರೇಮಿಗಳ ಅದಮ್ಯ ಆಸೆಯಿಂದ ಹುಟ್ಟಿಕೊಂಡ ಸಂಸ್ಥೆಯೇ ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್. ಎರಡು ಸಾವಿರದ ಐದರಲ್ಲಿ ಸ್ಥಾಪಿಸಲ್ಪಟ್ಟು ಬೇರೆ ಬೇರೆ ಜಾಗಗಳಲ್ಲಿ ಕಾರ್ಯನಿರ್ವಹಿಸಿದ ಸಂಸ್ಥೆ ಇದೀಗ ಎರಡು ಸಾವಿರದ ಹದಿನೇಳರಿಂದ ಬ್ರಹ್ಮಾವರದ ಹೇರಂಜೆಯಲ್ಲಿ ಪ್ರಸ್ತುತ ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ನ ವಿಶಾಲವಾದ ಮೂರು ಎಕರೆ ಜಾಗದಲ್ಲಿ ಎರಡು ಶಟಲ್ ಕೋರ್ಟ್ ಮತ್ತು ಎರಡು ಲಾನ್ ಟೆನ್ನಿಸ್ ಕೋರ್ಟ್ಗಳಲ್ಲಿ ಆಸಕ್ತರಿಗೆ ಬೇಡಿಕೆಯ ಮೇರೆಗೆ ತರಬೇತಿಯನ್ನು ನೀಡಲಾಗುತ್ತಿದೆ. ಮಿನಿ ಒಲಿಂಪಿಕ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನಿರಂತರವಾಗಿ ನುರಿತ ತರಬೇತುದಾರರಿಂದ ಈಜು ತರಬೇತಿಯನ್ನು ನೀಡುತ್ತಿದ್ದಾರೆ. ಅಲ್ಲದೆ ಬ್ರಹ್ಮಾವರ ಗಾಂಧಿ ಮೈದಾನದಲ್ಲಿ ಮಕ್ಕಳಿಗೆ ಕ್ರಿಕೆಟ್ ತರಬೇತಿಯನ್ನು ಕೂಡ ಕ್ಲಬ್ನ ವತಿಯಿಂದ ನೀಡಲಾಗುತ್ತಿದೆ. ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ ಪ್ರಾರಂಭವಾದ ದಿನದಿಂದ ಇಲ್ಲಿಯವರೆಗೆ ಪ್ರತಿ ವರ್ಷ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯಂದು ಜಿಲ್ಲಾ, ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥ್ಲೆಟಿಕ್ಸ್ನಲ್ಲಿ ಪದಕ ವಿಜೇತರಿಗೆ ನಗದು ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸುತ್ತಾ ಬರುತ್ತಿದ್ದಾರೆ. ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ ಆರಂಭವಾದ ದಿನದಿಂದ ಅಲ್ಲಿನ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಮತ್ತು ಟೆನ್ನಿಸ್ ಆಟಗಾರರಿಗೆ ತರಬೇತಿ ಮತ್ತು ಪಂದ್ಯಾಟಗಳನ್ನು ಎಸ್ಎಂಎಸ್ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಆಯೋಜಿಸುತ್ತಾ ಬಂದಿದ್ದು, ಅದನ್ನು ಗಮನಿಸಿದ ಕರ್ನಾಟಕ ರಾಜ್ಯ ಟೆನ್ನಿಸ್ ಸಂಸ್ಥೆ ಬೆಂಗಳೂರು ಇವರು ಎರಡು ಸಾವಿರದ ಒಂಬತ್ತರಲ್ಲಿ ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ಗೆ ಎಫಿಲಿಯೇಷನ್ ನೀಡಿ ಗೌರವಿಸಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರಮಟ್ಟದ ವಿವಿಧ ವಯೋಮಿತಿಯ ಲಾನ್ ಟೆನ್ನಿಸ್ ರ್ಯಾಂಕಿಂಗ್ ಟೂರ್ನಮೆಂಟ್ಗಳ ಆಯೋಜನೆಯನ್ನು ಕೂಡ ಮಾಡಿರುವುದು ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ನ ಹೆಗ್ಗಳಿಕೆ. ಎರಡು ಸಾವಿರದ ಹದಿನೈದರ ದಶಮಾನೋತ್ಸವದ ಅಂಗವಾಗಿ ರಾಷ್ಟ್ರಮಟ್ಟದ ಮ್ಯಾರಥಾನ್ ಜೆಟ್ ಮತ್ತು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಟವನ್ನು ಯಶಸ್ವಿಯಾಗಿ ಸಂಘಟನೆ ಮಾಡಲಾಗಿತ್ತು. ಈಗಾಗಲೇ ನಿರ್ಮಾಣದ ಕೊನೆಯ ಹಂತದಲ್ಲಿರುವ ಕ್ಲಬ್ ಹೌಸ್ ಕಟ್ಟಡದಲ್ಲಿ ಜಿಮ್ನೇಷಿಯಂ, ಸ್ನೂಕರ್ ಮತ್ತು ಎಂಟು ಎಸಿ ರೂಮಿನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಅದಲ್ಲದೆ ಶೀಘ್ರದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಐನೂರು ಜನ ಕುಳಿತುಕೊಳ್ಳಬಹುದಾದ ಎಸಿ ಸಭಾಂಗಣವನ್ನ ಮಾಡುವಂತಹ ಯೋಚನೆಯಲ್ಲಿ ಕೂಡ ಇದ್ದು, ಅದು ಅತಿ ಶೀಘ್ರದಲ್ಲಿ ಲೋಕಾರ್ಪಣೆಗೊಳ್ಳುತ್ತಿದೆ. ಗೌರವಾಧ್ಯಕ್ಷರಾಗಿರುವ ಹಾಗೆ ನಿವೃತ್ತ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿರುವಂತಹ ಶ್ರೀಯುತ ಚಂದ್ರಶೇಖರ್ ಹೆಗ್ಡೆ ಅವರು ನನ್ನ ಜೊತೆ ಇದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್.
ನಮಸ್ತೆ.
ಈಗ ನಾವು ಹದಿಮೂರು ಜನದಿಂದ ಪ್ರಾರಂಭದ ಕ್ಲಬ್ಬು ನಾನ್ನೂರ ಅರವತ್ತು ಜನ ಈಗ ಇದ್ದೇವೆ ನಾವು. ಮತ್ತು ಈಗ ನಮ್ಮಲ್ಲಿ ಎಲ್ಲ ಹಂತ ಹಂತವಾಗಿ ನಾವು ಫಸ್ಟ್ ಎರಡು ಟೆನ್ನಿಸ್ ಕೋರ್ಟ್ ಮಾಡ್ತು, ಒಳಾಂಗಣ ಕ್ರೀಡಾಂಗಣ ಮಾಡ್ತು, ಇದೊಂದು ಓಪನ್ ಸ್ಟೇಜ್ ಮಾಡ್ತು.
ಓಕೆ. ಹ್ಮ್. ಹ್ಮ್.
ಒಂದು ಆಯ್ತಾ?
ನಾನೂರ ಐವತ್ತು ಕ್ಲಬ್ ಮೆಂಬರ್ಸ್ ಇದ್ದಾರೆ ಅಂತ ಹೇಳಿದ್ರೆ, ಈಗ ಇಲ್ಲಿ ಎಂಟ್ರಿ ನಾನೂರ ಐವತ್ತು ಜನ ಕ್ಲಬ್ ಮೆಂಬರ್ಸ್ಗೆ ಮಾತ್ರನಾ ಇಲ್ಲಿರುವಂತಹ ಎಮ್ಯುನಿಟೀಸ್, ಅಥವಾ ಬೇರೆಯವರಿಗೂ ಅವಕಾಶ ಇದೆಯಾ?
ಹಾಂ, ಹ್ಞೂ, ಖಂಡಿತ ಬೇರೆಯವರಿಗೆ ಸಹ ಅವಕಾಶ ಕೊಡ್ತೇನೆ. ನಮ್ಮ ಉದ್ದೇಶವೇ ಸಾರ್ವಜನಿಕರಿಗೆ ಇದರ ಉಪಯೋಗ ಪಡಬೇಕಂತ.
ಇಲ್ಲಿ ತರಬೇತಿ ಪಡೆದ ಅದೆಷ್ಟೋ ಕ್ರೀಡಾಪಟುಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಿರುವುದು ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ನ ಹೆಗ್ಗಳಿಕೆ. ಒಂದೆಡೆ ಫಿಟ್ ಇಂಡಿಯಾದ ಕನಸನ್ನ ನನಸು ಮಾಡುವುದರ ಕಡೆಗೆ ಬ್ರಹ್ಮಾವರ ದಾಪುಗಾಲು ಹಾಕುವುದರ ಜೊತೆಗೆ ಈಗಾಗಲೇ ಹತ್ತು ಹಲವು ಕ್ರೀಡಾ ಸ್ಪರ್ಧೆಗಳು ಮತ್ತು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗಳನ್ನು ನಡೆಸುವ ಕೇಂದ್ರವಾಗಿ ಗ್ರಾಮೀಣ ಪ್ರದೇಶದಲ್ಲೊಂದು ಸುಸಜ್ಜಿತವಾದಂತಹ ಕ್ರೀಡಾ ಸಂಸ್ಥೆಯನ್ನ ಕಟ್ಟಿ ಅಲ್ಲಿರುವಂತಹ ಕ್ರೀಡಾ ಪ್ರೇಮಿಗಳಿಗೆ ಕ್ರೀಡಾ ಪ್ರತಿಭೆಗಳಲ್ಲಿ ಕ್ರೀಡಾ ಸ್ಫೂರ್ತಿಯನ್ನ ಮೂಡಿಸುತ್ತಿರುವ ಬ್ರಹ್ಮಾವರ ಸ್ಪೋರ್ಟ್ಸ್ ಕ್ಲಬ್ನ ಈ ಕಾಯಕ ನಿರಂತರವಾಗಿ ಮುಂದುವರಿಯುತ್ತಿರಲಿ ಎನ್ನುತ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ. ನಮಸ್ಕಾರ.